ವಾತಾವರಣ ಏನಿಲ್ಲ, ಅಲ್ಲಿ ತಿಳಿಯಾಗಿದೆ. ಯಾರೋ ಒಂದಷ್ಟು ಜನ ಕಿಡಿಗೇಡಿಗಳು ಅಂಬೇಡ್ಕರ್ ಅವರ ಪೋಸ್ಟರ್ನ ಹರಿದಾಕಿದ್ರು. ಮತ್ತು ಅಲ್ಲಿ ಫಲಕ ಏನಿದೆ ಅಂಬೇಡ್ಕರ್ ಅವ್ರದ್ದು, ಅಲ್ಲಿ ಮಲಿನಗೊಳಿಸುವಂಥ ಕೆಲಸ ಮಾಡಿದರು. ಸೊ ಹಾಗಾಗಿ ನಾವು ಪೊಲೀಸರಿಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೀವಿ. ಅದು ಯಾರೇ ಇರಲಿ ಕಿಡಿಗೇಡಿಗಳು, ಅವ್ರನ್ನ ಪತ್ತೆ ಹಚ್ಚಿ ಅವ್ರಿಗೆ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಹೇಳಿ ಪೊಲೀಸರು ಕೂಡ ಅದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಅವರು ಹುಡುಕಾಟ ನಡೆಸ್ತಾರೆ. ಈಗಾಗಲೇ ಅವರಿಗೆ ಒಂದಷ್ಟು CCTVಗಳ ಫುಟೇಜ್ ಸಿಕ್ಕಿದೆ ಅಂತ ಹೇಳಿದರೆ, ಆ ಸ್ಥಳದಲ್ಲ, ಬಟ್ ಹತ್ತಿರದಲ್ಲಿರೋ ಬೇರೆ ಸ್ಥಳದಲ್ಲಿ.
ಸರೌಂಡಿಂಗ್.
ಸೊ ಹಾಗಾಗಿ ಅದರ ಆಧಾರದ ಮೇಲೆ ಆದಷ್ಟು ಬೇಗ ಪತ್ತೆ ಹಚ್ತಾರೆ ಅಂತ ಭಾವಿಸಿದ್ದಾರೆ.
ಸರ್, ಈಗ ಜಾತಿ ಗಣತಿ ವಿಚಾರದಲ್ಲಿ Congress ನಲ್ಲೂ ಕೂಡ ಪರ ವಿರೋಧಗಳು ಒಂದ್ ಕಡೆ ಚರ್ಚೆ ಆಗ್ತಿದೆ. ಈಗ ಹೈಕಮಾಂಡ್ಗೆ ವರದಿಯನ್ನು ಸಲ್ಲಿಸುವಂತ ಕೆಲಸ ಆಗಿದೆ.
ಹೈಕಮಾಂಡಿಗೆ ಸಲ್ಲಿಸಿದ್ದಾರೆ.
ಸರ್, ಈಗ ಪ್ರತಾಪ್ ಸಿಂಹ ಅವ್ರು ಹೇಳ್ತಿದ್ದಾರೆ ಸರ್, ಸಿದ್ದರಾಮಯ್ಯನವರು ಜಾತಿ ಗಣತಿಯನ್ನ ಮುಂದಿಟ್ಟು ವಿರೋಧ ಪಕ್ಷ ಆಡಳಿತ ಪಕ್ಷ ಎರಡನ್ನೂ ಮೂರ್ಖನನ್ನಾಗಿ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಅವರ ಕುರ್ಚಿ ಉಳಿಸ್ಕೊಳ್ಳೋಕೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಕುರ್ಚಿ ಉಡ್ಸ್ಕೊಳ್ಳೋಕೆ ಫಸ್ಟ್ ಆಫ್ ಆಲ್ ಕುರ್ಚಿಗೆ ಅಪಾಯ ಬಂದಿರಬೇಕು. ಕುರ್ಚಿಗೆ ಅವ್ರಿಗೆ ಯಾವುದೂ ಅಪಾಯ ಬಂದಿಲ್ಲ. ಇವತ್ತು Congress ಪಕ್ಷದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸಿದ್ದರಾಮಯ್ಯ ಅವರಿಂದ ನಿಂತಿದ್ದಾರೆ. ಹೈಕಮಾಂಡ್ ಕೂಡ ಸಿದ್ದರಾಮಯ್ಯ ಅವರಿಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಇವತ್ತು ಪ್ರತಿಪಕ್ಷಗಳು ಏನೇ ಸುಳ್ಳು ಸುಳ್ಳು ಆರೋಪ ಮಾಡಿ ಕೇಸ್ ಹಾಕೋದು ಅದು ಇದೆಲ್ಲ ಮಾಡಿದ್ರು ಕೂಡ ನಮ್ಮ ಪಕ್ಷ, ನಮ್ಮ ಪಕ್ಷದ ಶಾಸಕರು, ಸಚಿವರು, ಹೈಕಮಾಂಡ್ ಎಲ್ಲರೂ ಕೂಡ ಸಿದ್ದರಾಮಯ್ಯ ಅವರಿಂದ ಬಲವಾಗಿ ನಿಂತಿದ್ದಾರೆ. ಸೊ ಹಾಗಾಗಿ ಕುರ್ಚಿಗೋಸ್ಕರ ಅವ್ರು ಇಂಥದ್ದೆಲ್ಲ ಮಾಡಬೇಕು ಅನ್ನೋದು ಏನಿಲ್ಲ. ಬದಲಾಗಿ ಇದು ಸಿದ್ದರಾಮಯ್ಯವರ ಕಮಿಟ್ಮೆಂಟ್, ಅವ್ರ ಬದ್ಧತೆ. ಕಳೆದ ಬಾರಿನೇ 2000 ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗಲೇ ಇದೊಂದು ಜಾತಿ ಗಣತಿನ ಮಾಡಿಸಿದ್ರು ಅವರು. ಅದಾದ ನಂತರ ಕಾರಣಾಂತರಗಳಿಂದ ಆ ಟೈಮ್ನಲ್ಲಿ ಆಗಿರಲಿಲ್ಲ. ನಂತರ ಈ ಬಾರಿ ಚುನಾವಣೆ 2023 ಚುನಾವಣೆಗೂ ಕೂಡ ನಾವು ಪ್ರಣಾಳಿಕೆಯಲ್ಲಿ ಜಾತಿ ಗಣತಿಯನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ವಿ ಜನಕ್ಕೆ. ಆ ಒಂದು ಭರವಸೆ ಮೇಲೆ ನಾವು ಅಧಿಕಾರಕ್ಕೆ ಬಂದಿದ್ದು ಕೂಡ. ಸೊ ಹಾಗಾಗಿ ಪ್ರಣಾಳಿಕೆ ಕೊಟ್ಟರು ಭರವಸೆಯನ್ನ ಈಡೇರಿಸಬೇಕಾದಂಥ ಸಂದರ್ಭ ಬಂದಿದೆ. ಇವತ್ತು ಹೈಕಮಾಂಡ್ ಅವರು ಕೂಡ, ರಾಹುಲ್ ಗಾಂಧಿ ಅವರು ಕೂಡ AC ಮೀಟಿಂಗಲ್ಲೂ ಕೂಡ ಹೇಳಿದ್ದಾರೆ, ಜಾತಿ ಗಣತಿನ ಎಲ್ಲ ಕಡೆ ಮಾಡಬೇಕು, ನಾವೇನಾದರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಇಡೀ ದೇಶದಲ್ಲೇ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಜಾತಿ ಗಣತಿ ಮಾಡಿ ಅಂತ ಹೇಳಿದರು. ಸೊ ಸಂದರ್ಭ ಕೂಡ ಬಂತು, ಹಾಗಾಗಿ ಜಾತಿ ಗಣತಿಯನ್ನು ಅವರು ಬಿಡುಗಡೆ ಮಾಡಿದರು.
ಯಾಕಂದ್ರೆ ಪ್ರಣಾಳಿಕೆಯಲ್ಲಿಯೂ ಸಹ ಇತ್ತು ಸರ್.
ಸರ್, ಈಗ ಒಂದ್ ಕಡೆ ಶೋಷಿತ ಸಮುದಾಯಗಳು ಒಂದ್ ಕಡೆ ಈಗ ಸದ್ಯಕ್ಕೆ ಬಹಳ ಒತ್ತಾಯವನ್ನು ಮಾಡ್ತಾ ಇರ್ತಕ್ಕಂಥ ಜಾರಿ ಮಾಡಲೇಬೇಕು ಅಂತ, ಮತ್ತೊಂದ್ ಕಡೆ ಪ್ರಬಲ ಸಮುದಾಯಗಳು ಬೇಡ ಅಂತ ಇದ್ದಾರೆ. ಆದ್ರೆ ಈಗ ನೀವು ಶೋಷಿತ ಸಮುದಾಯದ ನಾಯಕ ಒಂದು ಅವರ ಆಗ್ರಹವನ್ನ ನೀವು ಜಾರಿಗೆ ತರ್ತೀರ ಹೇಗೆ ಅಂತ
ಪ್ರಭಾವಿ ನಾಯಕರುಗಳೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಈಗ ನೋಡಿ, ಒಂದು ಕೆಲವರು ಅನಾವಶ್ಯಕವಾಗಿ ಭಯಪಟ್ಟು, ಕೆಲವರು ಪ್ರಬಲ ಸಮುದಾಯದವರು ಅದರಿಂದ ಅವ್ರಿಗೇನೋ ಅನ್ಯಾಯ ಆಗುತ್ತೆ ಅಂತ ಹೇಳಿ ತಪ್ಪು ಗ್ರಹಿಕೆಯಿಂದ ಒಂದು ರೀತಿ ಪೂರ್ವಾಗ್ರಹ ಪೀಡಿತರಾಗಿ ಯೋಚನೆ ಮಾಡಿ ಅದನ್ನು ವಿರೋಧ ಮಾಡ್ತಾರೆ.
ಸರ್?
ಬಟ್ ಇದ್ರೊಳಗೆ ಹೆದರ್ಕೊಳ್ಳುವಂಥದ್ದು ಏನೂ ಇಲ್ಲ. ಮತ್ತೆ ಶೋಷಿತ ಸಮುದಾಯದವರಿಗೆ ಇವತ್ತು ಈ ಜಾತಿ ಗಣತಿ ಬಿಡುಗಡೆ ಮಾಡೋದ್ರಿಂದ ಎಲ್ಲ ಹಿಂದುಳಿದ ವರ್ಗದವ್ರಿಗೆ ಅನುಕೂಲ ಆಗುತ್ತೆ. ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ ಸಮುದಾಯಗಳು ಸೇರಿದಂತೆ ಇವತ್ತು ನಾವು ಹಿಂದುಳಿದ ವರ್ಗದವ್ರು ನಮ್ಮಲ್ಲೇ ಕಚ್ಚಾಟ ಮಾಡ್ತಿದ್ದೀವಿ ಅಲ್ವಾ?
3Bನಲ್ಲಿರೋರು 2Aಗೆ ಬರಬೇಕು ಅಂತಾರೆ, 2Aಲಿರೋರು STಗೆ ಹೋಗಬೇಕು ಅಂತಾರೆ, 1Aಲಿರೋರು SCಗೆ ಬರಬೇಕು ಅಂತ ಇದ್ದಾರೆ. ಯಾತಕ್ಕೆ ಇಷ್ಟೆಲ್ಲ ತಿಕ್ಕಾಟ ಘರ್ಷಣೆಗಳು ನಡೀತಿರೋದು ಏನಕ್ಕೆ? ಯಾಕೆ ಅಂತಂತಂದರೆ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ ಹಿಂದುಳಿದ ವರ್ಗದವರು, ಆದರೆ ಅವ್ರು ಕೊಟ್ಟಿರುವಂತಹ ಮೀಸಲಾತಿ ಪ್ರಮಾಣ ಕಮ್ಮಿ ಇದೆ, ಬರೀ 32% ಕೊಟ್ಟಿದ್ದಾರೆ. ಸೊ ಅದು ಸಾಲ್ವ್ ಆಗಬೇಕು ಅಂತಂತಂದರೆ ಈ ರೀತಿ ಹಿಂದುಳಿದ ವರ್ಗದವರ ಮಧ್ಯೆ ಏನು ನಮ್ಮಲ್ಲೇ ಕಿತ್ತಾಟ ಆಗ್ತಿದೆ ಅದಾಗಬೇಕು ಅಂತಂದರೆ ಈ ಮೀಸಲಾತಿ ಪ್ರಮಾಣ ಏನಿದೆ ಅದು 50%ಗಿಂತ ಜಾಸ್ತಿ ಮಾಡಲೇಬೇಕು. ಜನಸಂಖ್ಯೆಗೆ ಅನುಗುಣವಾಗಲ್ದೇ ಹೋದರೂ ಆರ್ಥಿಕ ಸ್ಥಿತಿಗತಿಗಳು ಅದನ್ನೆಲ್ಲ ನೋಡಿ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಮಾಡಬೇಕು. ಈ ಆಯೋಗದಲ್ಲಿ ಮತ್ತೊಂದು ಮುಖ್ಯವಾದ ಅಂಶ ಅವ್ರು ಕೊಟ್ಟಿರೋದು ಅಂತಂದ್ರೆ ಮೀಸಲಾತಿ ಪ್ರಮಾಣನ ಹೆಚ್ಚಳ ಮಾಡಬೇಕು ಅಂತೇಳಿ 32%ಇಂದ 51% ಮಾಡಬೇಕು ಅಂತೇಳಿ ಹಿಂದುಳಿದ ವರ್ಗದವರಿಗೆ ಅವ್ರು ಶಿಫಾರಸು ಮಾಡಿದ್ದಾರೆ. ಅಫ್ಕೋರ್ಸ್ ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ, ನಂತರ ಬಹುಶಃ ಅದು ಕೋರ್ಟ್ಗೆ ಹೋಗುತ್ತೆ 50% ಮಿತಿನ ದಾಟಿದ್ರೆ. ಬಟ್ ನಾವು ಮೊದಲನೇ ಹೆಜ್ಜೆ ಇಡಬೇಕು. 50% ಮೀಸಲಾತಿಗೆ ಏನು ತಡೆ ಹಾಕಿದ್ದಾರೆ, ಮಿತಿ ಹಾಕಿದ್ದಾರೆ, ಅದನ್ನು ತೆಗೆದೇ ಹೋದರೆ ಸಮಾಜದಲ್ಲಿ ಇದೇ ರೀತಿ ಎಲ್ಲ ಹಿಂದುಳಿದ ವರ್ಗದ ಮಧ್ಯೆ ಘರ್ಷಣೆಗಳಾಗ್ತಾ ಇರುತ್ತೆ. ಇವತ್ತು 3A 3B ಅವ್ರಿಗೂ ಕೂಡ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದಾರೆ. ಅವ್ರಿಗೆ 3A ಅವ್ರಿಗೆ 3%, 4ರಿಂದ 7%, 3B ಅವ್ರಿಗೆ 5ರಿಂದ 8% ಮಾಡಬೇಕು ಅಂತಿದ್ದಾರೆ. ಅಂದರೆ 19% ಏನು ಜಾಸ್ತಿ ಮಾಡ್ತಾರೆ ಹಿಂದುಳಿದ ವರ್ಗದವ್ರಿಗೆ, ಅದ್ರೊಳಗೆ 6% 3A 3B ವರ್ಗದವ್ರಿಗೆ ಕೊಡ್ತಾರೆ. ಅಂದರೆ 19%ಅಲ್ಲಿ 31% ಅವ್ರಿಗೆ ಕೊಡ್ತಾ ಇದ್ದಾರೆ. ಅವ್ರ ಜನಸಂಖ್ಯೆ ಎಷ್ಟಿದೆಯೋ ಆಲ್ಮೋಸ್ಟ್ ಅಷ್ಟೇ ಬರ್ತಾ ಇದೆ ಅವ್ರಿಗೆ ಮೀಸಲಾತಿ ಪ್ರಮಾಣ ಹೆಚ್ಚಳ.
ಸರ್, ಈಗ ಮೇಲ್ವರ್ಗದವರು ಮತ್ತೆ ಗಣತಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ
ಸೊ ಹಾಗಾಗಿ ಅವ್ರಿಗೂ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡ್ತಿರೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ಆದ್ರೆ ಅದು ಗೊತ್ತಿಲ್ಲದೆ ಅವರು ಸುಮ್ಮನೆ ಆತಂಕ ಪಡ್ಕೊಂಡು ಅದನ್ನ ವಿರೋಧ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವರು ಆ ರೀತಿ ಭಯ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ಮರುಗಣತಿ ಮಾಡಿಸ್ಬೇಕು ಅಂತಾರೆ, ಅದು ಮಾಡಕ್ ಆಗುತ್ತಾ ಅಂತ
ಯಾಕಂತ ಹೇಳಿದ್ರೆ
ಮರುಗಣತಿ ಅದೊಂದು ತೀರ್ಮಾನ ಮಾಡಬೇಕು, ಸಂಪುಟ ತೀರ್ಮಾನ ಮಾಡುತ್ತೆ. ಬಟ್ ಮರುಗಣತಿ ಮಾಡೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ
ಜನಗಣತಿ ವೈಜ್ಞಾನಿಕವಾಗಿಯೇ ಆಗಿದೆ. ಅವ್ರಿಗೇನಾದ್ರೂ ಜನಸಂಖ್ಯೆ ತಮ್ಮದು ಕಮ್ಮಿ ಆಗಿದೆ ಅಂತ ಅನ್ಸಿದ್ರೆ ಒಂದ್ಸರಿ ಶುರು ಮಾಡಿದ್ಮೇಲೆ ಜಾತಿ ಗಣತಿ ಮತ್ತೆ ಮತ್ತೆ ಇನ್ನೂ ನಡೆಯದೇ ನಡೆಯುತ್ತೆ. ಸೊ ಹಾಗಾಗಿ ಆಗ ಮತ್ತೆ ಮತ್ತೆ ನಂಬರ್ಗಳು ಗೊತ್ತಾಗುತ್ತೆ. ಇವಾಗ ಈ ಜನಗಣತಿಯಲ್ಲಿ SC ಮತ್ತು ಮುಸ್ಲಿಂ ಪಾಪ್ಯುಲೇಷನ್ ಆಲ್ಮೋಸ್ಟ್ 2011 ಇಷ್ಟು ಅಂತ ಪ್ರೊಜೆಕ್ಟ್ ಮಾಡಿದ್ರು, ಅದರಷ್ಟೇ ಬಂದಿದೆ. ಸೊ ಹಾಗಾಗಿ ಸರಿಯಾಗೇ ಇದೆ.
ಸರ್. ವರದಿಗೆ ಆ ಕಾಂತರಾಜು ಆಯೋಗದ ಅಧ್ಯಕ್ಷರು ಸಹಿಯನ್ನೇ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಸಾಕು ಜನಿವಾರ.
ಸಹಿಯನ್ನು ಹಾಕಿಲ್ಲ ಅನ್ನೋ ಆರೋಪ ಹಾಕಿದೀವಿ
ಇಲ್ಲ, ಅದನ್ನ ಅವರೇ ರೆಫ್ಯೂಟ್ ಮಾಡಿದ್ರಲ್ಲ, ಸಹಿ ಹಾಕಿದೀವಿ ಅಂತ ಹೇಳಿದಾರೆ ಅವರು.
ಸರ್, ಈಗ ಶಾಮನೂರ್ ಶಿವಶಂಕರಪ್ಪ ಅವರು
ಸರ್, ಈಗ ಜನಿವಾರದ ವಿಚಾರದಲ್ಲಿ BJP ರಾಜಕೀಯ ಮಾಡ್ತಾ ಇದೆ. ಯಾಕಂದ್ರೆ ರಾಜ್ಯಾದ್ಯಂತ ಅದೊಂದ್ರೆ ನೀವು ಪ್ರಮೋಷನ್ ತಗೊಳ್ಳೋ ಥರ ಆಗ್ತಾ ಇದೆ,
ನೀಡಿ ಕೆಲವು ಕಡೆ ತಪ್ಪಾಗುತ್ತೆ, ತಪ್ಪಾಗಿದೆ ಅಂತ ಸರ್ಕಾರ ಒಪ್ಕೊಂಡಿದೆ, ಸರ್ಕಾರಿ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಮತ್ತು ಸರ್ಕಾರ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮನೂ ತೆಗೆದುಕೊಳ್ಳುವಂಥ ಕೆಲಸ ಮಾಡಿದೆ. ಮತ್ತೆ ಆ ಹುಡುಗನಿಗೂ ಪರಿಹಾರ ಕೊಡುವಂಥ ಕೆಲಸ ಮಾಡಿದ್ದಾರೆ. ಅದೇ ಹಿಂದೆ ಇದೇ ರೀತಿ ಹಿಜಾಬ್ ವಿಚಾರದಲ್ಲಿ ಗಲಾಟೆ ಮಾಡಿದ್ರು. ಆದರೆ ಅವಾಗ ಸರ್ಕಾರ ಪಾಪ ಹಿಜಾಬ್ ವಿಚಾರದಲ್ಲಿ ಆ ಹೆಣ್ಮಗಳಿಗೆ ಪರೀಕ್ಷೆ ಬರೆಯೋಕ್ಕೆ ಅವಕಾಶ ಮಾಡಿಕೊಂಡು ಶಾಲೆ ಎಂಟರ್ ಮಾಡೋಕ್ಕೆ ಬಿಡಲಿಲ್ಲ. ಆದರೆ ಅವರು ತಪ್ಪನ್ನು ಒಪ್ಕೊಳ್ಳಿಲ್ಲ, ಬದಲಾಗಿ ತಾವು ಮಾಡಿದ್ದೇ ಸರಿ ಅಂತ ಹೇಳಿದ್ರು. ಬಟ್ ನಾವು ಹಾಗಲ್ಲ, ಯಾವುದೇ ಆಗಿರಲಿ, ಯಾವುದೇ ವ್ಯಕ್ತಿ ಆಗಿರಲಿ, ಅವ್ರಿಗೆ ರಿಲಿಜಿಯಸ್ ಫ್ರೀಡಮ್ ಇರುತ್ತೆ. ಇವಾಗ ಸಿಕ್ಕರು ತಮ್ಮ ಪೇಟ ಹಾಕೊಳ್ಳೇಬೇಕು, ಅದನ್ನು ತೆಗ್ಸೋದು ತೆಗ್ಸೋದು ಚೆಕ್ ಮಾಡಿ ಮತ್ತೆ ಹಾಕ್ಸ್ಕೊಳ್ಳೋದು ಅವಕಾಶ ಮಾಡ್ಕೊಡ್ಬೇಕು.
ಅಲ್ಲ, ರಾಜಕೀಯ ಪ್ರೇರಿತ ಒಂಥರ ಒಂದು ರೀತಿ ಬಳಸ್ಕೊಳ್ತಾ ಇದ್ದಾರೆ.
ಸೊ ಹಾಗಾಗಿ ಇವ್ರು ರಾಜಪ್ರೇರಿತವಾಗಿ ಮಾತಾಡ್ತಾರೆ.
ಮೋಟಿವೇಟ್ ಮಾಡ್ಕೊತಾ ಇದ್ದಾರೆ.
ಬಟ್ ನಾವು ಮಾತ್ರ ಯಾವುದೇ ಧರ್ಮದ ವಿರುದ್ಧ ಇರಲ್ಲ, ಎಲ್ಲ ಧರ್ಮದ ಸ್ವಾತಂತ್ರ್ಯನೂ ಕಾಪಾಡೋದಕ್ಕೆ ಬದ್ಧರಾಗಿದ್ದೀವಿ. ಹಾಗಾಗಿ ಆ ಹುಡುಗನಿಗೂ ನ್ಯಾಯ ದೊರಕಿಸ್ಕೊಟ್ಟಿದ್ದೀವಿ, ಅಧಿಕಾರಿ ಮೇಲೂ ಕ್ರಮ ತೆಗೆದುಕೊಂಡಿದ್ದೀವಿ. ನಮ್ಮ ಒಂದು ಏನು ರಿಲಿಜಿಯಸ್ ಫ್ರೀಡಮ್ಗೆ ಬದ್ಧತೆ ಇದೆ, ಅದನ್ನು ತೋರಿಸ್ಕೊಟ್ಟಿದ್ದೀವಿ.
ಸರ್, ಈಗ 24ನೇ ತಾರೀಕು ಸಚಿವ ಸಂಪುಟ ಸಭೆ ನಡೀತಾ ಇದೆ ಚಾಮರಾಜನಗರದಲ್ಲಿ. ಏನೆಲ್ಲ ನಿರೀಕ್ಷೆ ಇಟ್ಕೊಳ್ಬೋದು ಸರ್ ಅವರು ನಗರದ ಜನತೆ? ಮೈಸೂರಿನವ್ರಿಗೂ ಅನುಕೂಲ ಆಗುತ್ತಾ
ಈಗಾಗಲೇ ಎಲ್ಲ MLAಗಳು ಅವ್ರವ್ರ ಕ್ಷೇತ್ರದಲ್ಲಿ ಏನೇನು ಕೆಲಸ ಆಗಬೇಕು ಅದನ್ನೆಲ್ಲ ಕ್ಯಾಬಿನೆಟ್ಟಲ್ಲಿ ಯಾವುದೇ ತರಬೇಕು ಅದನ್ನೆಲ್ಲ ಮುಖ್ಯಮಂತ್ರಿಗಳಿಗಾಗಲೇ ತಲುಪಿಸಿದ್ದಾರೆ. ಸೊ ಹಾಗಾಗಿ ಭಾಳಷ್ಟು ಅಭಿವೃದ್ಧಿ ಕಾಮಗಾರಿಗಳು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಆಗಬೇಕಾಗಿರೋದೆಲ್ಲ ಸಂಪುಟದಲ್ಲಿ ಅನುಮೋದನೆ ಸಿಗುತ್ತೆ.
ಸರ್? ಈಗ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನಗರದ ಭಾಗದ ಜನತೆದು ಈ ಕಾಡಂಚಿನ ಪ್ರದೇಶಗಳಲ್ಲಿ ಏನಿದೆ ಅಂತ ಹೇಳಿದ್ರೆ ಅಲ್ಲಿ ವಿದ್ಯುತ್ ಸಂಪರ್ಕನೇ ಇಲ್ಲ. ಮತ್ತೆ ನೀವು ಗೃಹಜ್ಯೋತಿ ಕೊಟ್ಟು ಏನ್ ಪ್ರಯೋಜನ? ಶಕ್ತಿ ಯೋಜನೆ ಬಸ್ಗಳೇ ಇಲ್ಲ, ಶಕ್ತಿ ಯೋಜನೆ ಕೊಟ್ಟು ಏನ್ ಪ್ರಯೋಜನ ಅನ್ನೋದನ್ನ ಕೇಳ್ತಾ ಇದ್ದಾರೆ.